ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 40. ನಾನು ನಿನ್ನ ಗಂಡ ಅಲ್ವಾ? ಅವಳತ್ತ ಕಣ್ಣು ಮಿಟುಕಿಸಿ ನೋಡುತ್ತಾ ನಗುತ್ತಾ ಮೋಹಕವಾಗಿ ನೋಡಿ. ಡಿಪ್ಸ್, ನೀನು ನನ್ನಿಂದ ಮುಚ್ಚಿಟ್ಟಿರೋದು ಏನೂ ಇಲ್ಲ. ನಾನು ನಿನ್ನ ಬರ್ತ್ ಸೂಟಲ್ಲಿ ನೋಡಿದ್ದೀನಿ ಅಂದಮೇಲೆ ನಿನ್ನ ನಾಚಿಕೆಯನ್ನು ಕಟ್ಟಿ ಇಟ್ಕೊಂಡ್ಬಿಡು. ಇನ್ಯಾವಾಗಾದರೂ ಬೇಕಾದಾಗ ಯೂಸ್ ಮಾಡಬಹುದಂತೆ. ಅವನ ತುಂಟ ಮಾತುಗಳಿಗೆ ಅವಳ ಮುಖ ಒಮ್ಮೆಲೆ ರಂಗೇರಿತು. ವಿಶು ಪತ್ನಿಯ ಬಳಿ ಹೇಳುತ್ತಿದ್ದ, ಸಾರಿ ಅನ್ನಲ್ಲ ಚಿನ್ನ, ನೀನು ಮೊದಲಿನಂತೆ ಆಗುವವರೆಗೂ ನಿನ್ನ ಕೆಲಸಗಳನ್ನೆಲ್ಲ ನಾನೇ ಮಾಡೋದು. ಬಾ ಚಿನ್ನ, ನಿಂಗೆ ಸ್ನಾನ ಮಾಡಿಸ್ತೀನಿ ಅವಳನ್ನು ಅನುನಯಿಸುತ್ತಾ ಹೇಳಿದಾಗ ಅವಳನ್ನು ಬೆಡ್ನಿಂದ ಏಳಿಸಲು ಪ್ರಯತ್ನಪಟ್ಟಾಗ ಅವಳು ಹುಸಿ ಮುನಿಸಿನಿಂದ ಮತ್ತೆ ಬೆಡ್ಗೆ ಅಂಟಿ ಮಲಗಿಕೊಂಡಳು. ಅವಳಿಗೆ ಅವನ ಬಳಿ ಸ್ನಾನ ಮಾಡಿಸಿಕೊಳ್ಳಲು ತುಂಬ ನಾಚಿಕೆಯಾಗುತ್ತಿತ್ತು. ಬೇಡ, ಒಂದು ಚೇರ್ ಇಟ್ಟರೆ ಸಾಕು, ನಾನೇ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಪ್ಲೀಸ್ ಅಂಗಲಾಚಿದಳು ಹುಡುಗಿ. ಇಲ್ಲಿ ಬೆಡ್ ಮೇಲೆ ಸರಿಯಾಗಿ ಕೂತ್ಕೊಳ್ಳೋಕೆ ಆಗಲ್ಲ ನಿನ್ನ ಕೈಯಲ್ಲಿ, ಇನ್ನು ವಾಶ್ರೂಮಲ್ಲಿ ಚೇರಲ್ಲಿ ಕೂತು ಸ್ನಾನ ಮಾಡ್ತಾಳಂತೆ. ಈಗ ನೀನು ಪೇಷೆಂಟು, ನಾನು ಹೇಳಿದಷ್ಟು ಕೇಳು. ನನ್ನ ಪೇಷನ್ಸ್ ಟೆಸ್ಟ್ ಮಾಡಬೇಡ ಡಿಪ್ಸ್, ಸುಮ್ಮನೆ ನನಗೆ ಕೋಪ ಬರಿಸಬೇಡ. ನನಗೆ ಮುಂಗೋಪ ಜಾಸ್ತಿ ಅಂತ ನಿಂಗೆ ಗೊತ್ತಲ್ಲ ಎಂದು ಹೇಳಿದ. ಅದು ಅದು ನಿಮಗೆ ಅವಮಾನ ಮಾಡಬೇಕು ಅಂತ ಅಲ್ಲ, ನನಗೆ ನಾಚಿಕೆ ಆಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ತನ್ನ ಪ್ರಾಬ್ಲಮನ್ನು ಹೇಳಿಕೊಂಡಳು. ನಾಚ್ಕೊಳ್ಳೋಕೆ ಏನಿದೆ, ನಾನು ನಿನ್ನ ಗಂಡ ಅಲ್ವಾ? ಅವಳತ್ತ ಕಣ್ಣು ಮಿಟುಕಿಸಿ ನಗುತ್ತಾ ಮೋಹಕವಾಗಿ ನೋಡುತ್ತಾ, ಡಿಪ್ಸ್, ನೀನು ನನ್ನಿಂದ ಮುಚ್ಚಿಟ್ಟಿರೋದು ಏನೂ ಇಲ್ಲ ಚಿನ್ನ. ನಾನು ನಿನ್ನ ಬರ್ತ್ ಸೂಟಲ್ಲೇ ನೋಡಿದ್ದೀನಿ ಅಂದಮೇಲೆ ನಿನ್ನ ನಾಚಿಕೆಯನ್ನು ಕಟ್ಟಿ ಇಟ್ಕೊಂಡ್ಬಿಡು, ಇನ್ಯಾವಾಗಾದರೂ ಬೇಕಾದಾಗ ಯೂಸ್ ಮಾಡಬಹುದಂತೆ. ಅವನ ತುಂಟ ಮಾತುಗಳನ್ನು ಕೇಳಿ ಬಿಳಿಚಿಕೊಂಡಿದ್ದ ಅವಳ ಮುಖ ಒಮ್ಮೆಲೆ ರಂಗೇರಿ ಕೆಂಪು ಕೆಂಪಗಾಯಿತು. ಥೂ, ನಾನೇನೋ ಹೇಳಿದರೆ ನೀವು ಇನ್ನೇನೋ ಹೇಳ್ತೀರಾ, ಒಂಚೂರು ನಾಚಿಕೆನೇ ಇಲ್ಲ ನಿಮಗೆ ಎನ್ನುವಾಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿ ಕಣ್ಣುಗಳು ತಗ್ಗಿದ್ದವು. ತುಟಿಯಂಚಿನಲ್ಲಿ ಕಿರುನಗು ಲಾಸ್ಯವಾಡಿದಾಗ ವಿಶು ಆ ನಗುವನ್ನು ತನ್ನ ತುಟಿಗಳಿಂದಲೇ ಸೆರೆ ಹಿಡಿದ. ಲಜ್ಜಾವದನವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕೆಂಪೇರಿದ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟ. ನರ್ಸನ್ನ ಬರೋಕೆ ಹೇಳೋದು ಬೇಡ ಅಂದರೆ ನಮ್ಮನೆ ಅಡುಗೆ ಯಾಕೆ, ಸುಮಿತ್ರಮ್ಮನ್ನ ಕರೀರಿ ಹೇಳಿದಳು ಸುಪ್ತ. ಸುಮಿತ್ರಮ್ಮ ಆವತ್ತು ಹೋದವರು ಇನ್ನೂ ಮನೆಗೆ ಬಂದಿಲ್ಲ. ಅವರಿಗೂ ಆ ಬಳೆಗಳಿಗೂ ಏನೋ ಸಂಬಂಧ ಇದೆ ಅನ್ಸುತ್ತೆ. ಸುಮಿತ್ರಮ್ಮನವರು ಸಿಕ್ಕರೆ ಮಾಹಿತಿ ಪಡಿಬಹುದು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಅವರು ಎಲ್ಲಿ ಹೋದರು ಅಂತ ಗೊತ್ತಾಗ್ತಾ ಇಲ್ಲ ಪೇಚಾಡಿಕೊಂಡು ಹೇಳಿದ ಭವಿಷ್. ಸುಪ್ತಾಗೆ ಅವನ ಬಳಿ ಏನೋ ಹೇಳಬೇಕಿತ್ತು, ಆದರೆ ಭಯ ಕಾಡುತ್ತಿತ್ತು. ಅದು ನೀವು ಬೈಯಲ್ಲ ಅಂದರೆ ಎನ್ನುತ್ತಾ ಆತಂಕದಿಂದಲೇ ಅವನ ಮುಖ ನೋಡಿದಾಗ ಅವನು ಅವಳ ಭುಜದ ಸುತ್ತ ಕೈ ಬಳಸಿ, ಅವಳನ್ನು ತನ್ನೆದೆಗೆ ಒತ್ತಿಕೊಂಡು. ಇಲ್ಲ ಚಿನ್ನ, ಭಯ ಪಡ್ಬೇಡ, ಏನು ಅಂತ ಹೇಳು. ಅದು, ಅವರು ಅವರ ಊರಿಗೆ ಹೋಗ್ತೀನಿ ಅಂತ ನನ್ನ ಹತ್ರ ಹೇಳೇ ಹೋಗಿದ್ದು. 4 ದಿವಸ ಅವರ ತವರೂರಾದ ಕಮಲಾಪುರಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂದಿದ್ರು. ಮೆಲ್ಲನೆ ಉಸುರಿದಳು. ಹೌದಾ? 4 ದಿನ ಕಳೀತು, ಆದರೂ ಯಾಕೆ ಬಂದಿಲ್ಲ? ನನಗೆ ಅನಿಸುತ್ತೆ ಅವರು ಕಾಣೆಯಾಗೋದಕ್ಕೂ ನಮ್ಮ ಮನೆಯಲ್ಲಿ ನಡೆಯುವ ಇತ್ತೀಚೆಗಿನ ವಿದ್ಯಮಾನಕ್ಕೂ ಏನೋ ಸಂಬಂಧ ಇದೆ ಅಂತ ವಿಶು ದೀರ್ಘವಾಗಿ ಯೋಚಿಸುತ್ತಾ ಹೇಳಿದ. ಇಬ್ಬರೂ ಹಠ ಮಾಡುತ್ತಿದ್ದಾರೆ. ಅವಳು ಸ್ನಾನಕ್ಕೆ ಹೋಗಲು ಒಪ್ಪುತ್ತಿಲ್ಲ, ಅವನು ಬಿಡುತ್ತಿಲ್ಲ. ಅವಳು ನೋಡಿದಂತೆ ಮನೆ ತುಂಬ ಕೆಲಸದವರು ಇದ್ದುದರಿಂದ ಮನೆಯಲ್ಲಿ ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ ಭವಿಷ್. ನಿಮಗೆ ಅಂಥ ಕೆಲಸ ಎಲ್ಲ ಮಾಡೋಕೆ ಅಭ್ಯಾಸನೇ ಇಲ್ಲ, ಸುಮ್ಮನೆ ನಿಮಗ್ಯಾಕೆ ತೊಂದರೆ ಹೇಳಿದಳು. ತೊಂದರೆ ಗಿಂದರೆ ಏನೂ ಇಲ್ಲ, ಪ್ಲೀಸ್ ಚಿನ್ನ, ನೀನು ಬೇಡ ಅಂದರೆ ಇಲ್ಲಿ ನೋವಾಗುತ್ತೆ ಎನ್ನುತ್ತಾ ಅವಳ ಕೈಯನ್ನು ತನ್ನ ಎದೆಗೆ ಒತ್ತಿಕೊಂಡು ಹೇಳಿದ. ನಿಂಗೆ ನನ್ನ ಪ್ರೀತಿಯ ಆಳದ ಅರಿವಿಲ್ಲ ಅನ್ಸುತ್ತೆ. ನೀನು ಬೇಗ ಹುಷಾರಾಗು, ಆಗ ತೋರಿಸ್ತೀನಿ ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ. ನೀನು ಹುಷಾರಾದ್ಮೇಲೆ ಒಂದು ವಾರ ನಿನ್ನ ಅತ್ತಿತ್ತ ಅಲುಗಾಡೋಕೂ ಬಿಡಲ್ಲ. ಅಷ್ಟು ಆವರಿಸಿಕೊಂಡ್ಬಿಡ್ತೀನಿ ನಿನ್ನ. ನನ್ನ ಪ್ರೀತಿಯ ಸಾಗರದಲ್ಲಿ ತೇಲಾಡಿಸ್ಬೇಕು ಅಂತ ಅದೆಷ್ಟು ಆಸೆ ಹೊತ್ಕೊಂಡು ನಿಂಗೋಸ್ಕರ ಒಂದು ಹೊರೆ ಗಿಫ್ಟ್ಗಳೊಂದಿಗೆ ಬಂದಿದ್ದೆ ಗೊತ್ತಾ? ಯಾಕೆ ನಾನು ನನ್ನ ಹೆಂಡ್ತಿಯ ಸ್ನಾನ ಮಾಡಿಸಬಾರ್ದಾ? ನನಗೆ ಯಾವ ಕೆಲಸನೂ ಮಾಡೋಕೆ ಬರಲ್ಲ ಅಂತೀಯಲ್ಲೇ, ಅಷ್ಟು ಅಪ್ರಯೋಜಕನ ನಾನು? ಅವನು ಅವಳತ್ತ ಚೂಪು ನೋಟ ಬೀರಿ ಮುಖ ದಿಮ್ಮಿಸಿಕೊಂಡ. ಅದು, ನೀವು ಈಗ ತಾನೇ ಸ್ನಾನ ಮಾಡಿಕೊಂಡು ಬಂದ್ರಲ್ಲ, ಮತ್ತೆ ಒದ್ದೆ ಆಗುತ್ತೆ, ಹಾಗೆ ಬೇಡ ಅಂದೆ ಅವಳು ನಿಧಾನವಾಗಿ ಹೇಳಿದಳು. ನಾನು ಯಾವಾಗ ಹೇಳಿದೆ ಈ ಬಟ್ಟೆ ಹಾಕ್ಕೊಂಡು ನಿಂಗೆ ಸ್ನಾನ ಮಾಡಿಸ್ತೀನಿ ಅಂತ? ಒಂದು ಟವೆಲ್ ಉಟ್ಕೊಂಡ್ರೆ ಆಯ್ತಪ್ಪ, ಒಂದೇ ಒಂದು ಸಲ ನನಗೆ ಆ ಚಾನ್ಸ್ ಕೊಟ್ಬಿಡು, ಆಮೇಲೆ ದಿನ ಸ್ನಾನ ಮಾಡಿಸೋಕೆ ನನ್ನ ಹತ್ರನೇ ಹೇಳ್ತೀಯ. ಕಣ್ಣು ಮಿಟುಕಿಸಿ ನಕ್ಕ ಭವಿಷ್. ಅವಳಿಗೆ ಆ ವಾಸನೆ ತಡೆಯಲೇ ಆಗುತ್ತಿಲ್ಲ. ಮತ್ತೆ ವಾಕರಿಕೆ ಬರುತ್ತಿತ್ತು. ಒಬ್ಬಳಿಗೆ ಎದ್ದು ಹೋಗಲು ಸಾಧ್ಯವೇ ಇಲ್ಲ. ಒಂದು ವೇಳೆ ಹಠ ಹಿಡಿದು ಒಬ್ಬಳೇ ವಾಶ್ರೂಮ್ನೊಳಗೆ ಹೋದರೆ ಕಣ್ಣು ಕತ್ತಲಿಟ್ಟು ಬಿದ್ದರೆ ಆ ಭಯವೂ ಇತ್ತು. ಬೇರೆ ದಾರಿ ಕಾಣದೆ ಓಕೆ, ಆದರೆ ಒಂದು ಕಂಡೀಷನ್, ಕಣ್ಮುಚ್ಕೊಂಡು ನನ್ನ ಸ್ನಾನ ಮಾಡಿಸಬೇಕು ಮುಖ ಕೆಂಪೇರಿಸಿಕೊಂಡು ನಾಚಿಕೊಂಡು ಹೇಳಿದ್ದಳು. ಅವಳ ಮಾತು ಕೇಳಿ ಅವನು ಉರುಳಿ ಉರುಳಿ ನಕ್ಕ. ಅವಳಿಗೆ ಅವಮಾನವಾದಂತಾಗಿ ಮುಖ ಸಪ್ಪಗೆ ಮಾಡಿಕೊಂಡಳು. ಅದ್ಸರಿ, ಯಾರು ಕಣ್ಮುಚ್ಕೋಬೇಕಿರೋದು, ನಾನಾ ಅಥವಾ ನೀನಾ? ಯಾಕೆಂದರೆ ನಾನು ಕಣ್ಮುಚ್ಕೊಂಡು ಸ್ನಾನ ಮಾಡಿಸಿದರೆ ನೀರು ಎಲ್ಲೆಲ್ಲೋ ಹೋಗುತ್ತೆ, ಸೋಪು ಕಣ್ಣಿಗೆಲ್ಲ ಹಾಕ್ಬಿಡ್ತೀನಷ್ಟೇ. ಆದ್ರಿಂದ ನಂಗಲ್ಲ ನಿಂಗೆ ತೊಂದರೆ ಆಗೋದು. ಅವನು ಹುಬ್ಬು ಕುಣಿಸಿ ನಕ್ಕ. ಅವನು ಬೇಕೆಂದೇ ಅಪಹಾಸ್ಯ ಮಾಡಿ ನಗುತ್ತಿದ್ದಾನೆನಿಸಿ ಅವಳು ಮುಖ ಸಪ್ಪಗೆ ಮಾಡಿಕೊಂಡು ನೀವು ಎಂದು ಮೆಲ್ಲನೆ ಉಸುರಿದಳು. ಅಲ್ಲ, ಕಣ್ಮುಚ್ಕೊಂಡು ಅದು ಹೇಗೆ ಸ್ನಾನ ಮಾಡಿಸೋದಪ್ಪ? ಅವನು ತಲೆ ಕೆರೆದುಕೊಂಡ. ಹಾಂ, ನಂಗೊಂದು ಐಡಿಯಾ ಬಂತು ನೋಡು, ಹೇಳ್ತೀನಿ ಕೇಳು. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದರೆ ಯಾರಿಗೂ ಕಾಣಿಸಲ್ಲ ಅಂದ್ಕೊಂಡು ಹಾಲು ಕುಡಿಯುತ್ತಲ್ಲ, ಹಾಗೆ ಮಾಡೋಣ. ನೀನು ಕಣ್ಮುಚ್ಕೋ, ಆಗ ನಿಂಗೇನೂ ಗೊತ್ತಾಗಲ್ಲ.
ಅವನ ನಗು ಅವಳಲ್ಲಿ ಮುನಿಸೇರುವಂತೆ ಮಾಡುತ್ತಿತ್ತು. ಅವಳು ಮುಖ ಸಪ್ಪೆ ಮಾಡಿಕೊಂಡು ಕುಳಿತಾಗ I love you ಚಿನ್ನ, ನಿನ್ನ ಏನೂ ಮಾಡಲ್ಲ, ಪ್ರಾಮಿಸ್, ಈ ಮುತ್ತಿನ ಮೇಲಾಣೆ ಎನ್ನುತ್ತಾ ಅವಳ ಬೈತಲೆಗೆ ಸಿಹಿ ಮುತ್ತಿಟ್ಟ. ಇಷ್ಟು ದಿನ ನರ್ಸ್ ನಿನ್ನ ಸ್ನಾನ ಮಾಡಿಸ್ತಾ ಇರ್ಲಿಲ್ವಾ, ಹಾಗೆ ನಾನೂ ಮಾಡಿಸ್ತೀನಿ, don't worry. ಅವನ ಪ್ರೀತಿಗೆ ಸೋತು ಶರಣಾಗಿ ಬಿಟ್ಟಿದ್ದಳು. ಅವನು ಬಿಸಿ ನೀರು ಬಿಟ್ಟು ಅವಳ ಬಟ್ಟೆ ತೆಗೆಯಬೇಕಾದರೆ ಅವಳ ಮೈ ಚಳಿಯಿಂದ ನಡುಗುತ್ತಿತ್ತು. ಬಿಸಿ ಬಿಸಿ ನೀರು ಮೈಗೆ ಬಿದ್ದಾಗ ತುಸು ಹಾಯೆನಿಸಿತು ಹುಡುಗಿಗೆ. ಅವನ ಕಣ್ಣು ತನ್ನ ಮೇಲಿರುವುದು ಕಂಡು ನಾಚಿಕೊಂಡು ತಲೆ ತಗ್ಗಿಸಿದ್ದಳು. ಮಾತ್ರವಲ್ಲ, ಕಣ್ಣು ಭದ್ರವಾಗಿ ಮುಚ್ಚಿಕೊಂಡಳು. ತುಂಬಾ ಚಳಿಯಾಗ್ತಾ ಇದೆಯಾ ಚಿನ್ನ? ಇರು ಎರಡೇ ನಿಮಿಷ, ಬೇಗ ಸ್ನಾನ ಮಾಡಿ ಮುಗಿಸಿಬಿಡ್ತೀನಿ ಎನ್ನುತ್ತಾ ಚಕಚಕನೆ ಕೆಲಸ ಮುಗಿಸಿದ್ದ. ನಾಚಿ ನೀರಾಗಿರುವ ಹುಡುಗಿಯನ್ನು ನೋಡುವುದೇ ಮುದವೆನಿಸಿತವನಿಗೆ. ಒಂದು ಕ್ಷಣವೂ ವ್ಯರ್ಥ ಮಾಡದೆ ಬೇಗ ಟವೆಲ್ನಿಂದ ಅವಳ ಮೈ ಒರೆಸತೊಡಗಿದ. ಇಂದು ಮೊದಲ ಬಾರಿ ಪತಿಯ ಕೈಯಲ್ಲಿ ಸ್ನಾನ ಮಾಡಿಸಿಕೊಂಡಿದ್ದಳು ಹುಡುಗಿ. ಮತ್ತೆ ನಡುಗಲಾರಂಭಿಸಿದಾಗ ಅವನೇ ಬೆಚ್ಚಗಿನ ಬಟ್ಟೆ ತೊಡಿಸಿದ್ದ. ಬಳಿಕ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಚಳಿಯಿಂದ ನಡುಗುತ್ತಿದ್ದವಳು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಹುಡುಗಿ ತಿಂದಿದ್ದೆಲ್ಲ ವಾಂತಿ ಮಾಡಿದ್ದಾಳೆ, ವೀಕ್ನೆಸ್ಗೆ ಚಳಿಯಾಗುತ್ತೇನೋ ಎಂದುಕೊಂಡವನು ಆಗ ತಿಂದಿದ್ದು ಪೂರ್ತಿ ವಾಂತಿ ಆಯಿತು, ಹಸಿವಾಗುತ್ತೇನೋ ಎನ್ನುತ್ತಾ ಅವಳಿಗೆ ಆಪಲ್ ಕಟ್ ಮಾಡಿ ಕೊಟ್ಟಿದ್ದ. ಹಣ್ಣು ತಿಂದ ಬಳಿಕ ಅವಳು ಮಲಗಿ ರೆಸ್ಟ್ ಮಾಡತೊಡಗಿದಳು. ಅಂದು ಡಾಕ್ಟರ್ ರೌಂಡ್ಸ್ಗೆ ಬಂದಾಗ ವಿಶು ಮೆಡಿಕಲ್ ಶಾಪ್ನಿಂದ ಔಷಧಿ ತರಲೆಂದು ಹೋಗಿದ್ದ. ಅವಳ ಪಲ್ಸ್ ನೋಡುತ್ತಿದ್ದ ಡಾಕ್ಟರ್, ಕಂಗ್ರಾಚುಲೇಷನ್ಸ್ ಮೇಡಮ್, ನೀವು ತಾಯಿ ಆಗ್ತಾ ಇದ್ದೀರಾ ಎಂದಾಗ ಅವಳ ಕಣ್ಣುಗಳಲ್ಲಿ ಕೋಟಿ ಮಿಂಚುಗಳು ಕಾಣಿಸಿದವು. ಅವಳಿಗಾದ ಆನಂದ ಅಷ್ಟಿಷ್ಟಲ್ಲ. ಆ ಸುದ್ದಿ ತಿಳಿಯುತ್ತಲೇ ಅವಳ ಮೈ ರೋಮಾಂಚನವಾಯಿತು. ಯಾವ ಹೆಣ್ಣಿಗೆ ತಾನೇ ತಾನು ತಾಯಿಯಾಗುತ್ತಿದ್ದೇನೆ ಎಂದಾಗ ಖುಷಿಯಾಗದಿರಲು ಸಾಧ್ಯ? ತನ್ನದೇ ಕರುಳಕುಡಿ ತನ್ನ ಹೊಟ್ಟೆಯೊಳಗೆ ಎಂದಾಗ ಅಪ್ರಯತ್ನವಾಗಿ ಅವಳ ಕೈಗಳು ತನ್ನ ಹೊಟ್ಟೆಯನ್ನು ನೇವರಿಸಿತು. ವೈದ್ಯರು ಅತ್ತ ಹೋದ ಬಳಿಕ ಒಂದು ವೇಳೆ ವಿಶುಗೆ ಗೊತ್ತಾದ್ರೆ ಅವರು ಏನಂತಾರೋ ಎಂಬ ದುಗುಡ ಅವಳ ಮನಸ್ಸನ್ನು ಆವರಿಸಿತ್ತು. ಅದಕ್ಕೆ ಮುಖ್ಯ ಕಾರಣವೆಂದರೆ ಅವಳು ಒಂದು ರಾತ್ರಿ ಗೆಳತಿಯ ಅಣ್ಣನ ಮನೆಯಲ್ಲಿದ್ದು ಬಂದಿದ್ದಳಲ್ಲ, ಅವಳಾಗಿ ಆ ವಿಷಯವನ್ನು ಅವನಿಗೆ ತಿಳಿಸಲು ಹೋಗಲೇ ಇಲ್ಲ. ತನ್ನ ಪತ್ನಿಯ ಜೀವ ಉಳಿಸಿಕೊಟ್ಟ ವೈದ್ಯರಿಗೆ ಕೃತಜ್ಞತೆಗಳನ್ನು ಅರ್ಪಿಸಿ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ ಡಾಕ್ಟರ್, ನೀವು ಒಂದು ಮುಗ್ಧ ಜೀವವನ್ನ ಉಳಿಸಿಕೊಟ್ಟಿದ್ದೀರಾ ಡಾಕ್ಟರ್, ನಿಮಗೆ ಹೇಗೆ thanks ಹೇಳ್ಬೇಕು ಗೊತ್ತಾಗ್ತಿಲ್ಲ ಎಂದು ಅವರ ಕೈಹಿಡಿದು ಕೃತಜ್ಞತೆಯಿಂದ ತನ್ನ ಕಣ್ಣಿಗೆ ಒತ್ತಿಕೊಂಡಿದ್ದ ಭವಿಷ್. ಅವನ ಮಾತು ಕೇಳಿ ವೈದ್ಯರು, ಆಂ ಏನಂದ್ರಿ ಮಿಸ್ಟರ್, ಒಂದು ಜೀವನಾ, ಯಾವ ಜೀವ? ಅವರು ನಗುತ್ತಾ ಹೇಳಿದಾಗ ಅವನಿಗೆ ಅರ್ಥವಾಗದೆ, ನನ್ನ ಪತ್ನಿಯ ಪ್ರಾಣ ಉಳಿಸಿ ತುಂಬ ದೊಡ್ಡ ಉಪಕಾರ ಮಾಡಿದ್ದೀರಾ ಡಾಕ್ಟರ್. ನಾನು ಯಾರು ಅಂತ ನಿಮಗೆ ಗೊತ್ತಾಗಲಿಲ್ಲ ಅನ್ಸುತ್ತೆ. ವಾರ್ಡ್ ನಂಬರ್ 38ನ ಪೇಷಂಟ್ ಸುಪ್ತಾ ಅವರ ಹಸ್ಬೆಂಡ್ ಭವಿಷ್ ಅಂತ.
ನೀವ್ಯಾರು ಅಂತ ನಂಗೆ ಗೊತ್ತು ರೀ. ನಾನು ಹೇಳಿದ ಅರ್ಥಾನೇ ಬೇರೆ. ನಾನು ಉಳಿಸಿರೋದು ಒಂದಲ್ಲ ಎರಡು ಜೀವಗಳನ್ನ ಎಂದು ಅವರು ಹೇಳಿದಾಗ ಅವನಿಗೆ ಅರ್ಥವೇ ಆಗದೆ ಅವನು ನೆಟ್ಟ ದೃಷ್ಟಿಯಿಂದ ಅವರ ಮುಖವನ್ನೇ ನೋಡಿದ. ಅದು ಹೇಗೆ ಸಾಧ್ಯ ಎಂಬಂತಿತ್ತು ಅವನ ನೋಟ. ಹಾಗಾದ್ರೆ ಇನ್ನೊಂದು ಜೀವದ ಬಗ್ಗೆ ನಿಮ್ಗೇನೂ ಗೊತ್ತಿಲ್ವಾ? ನಿಮ್ಮ ಹೆಂಡ್ತಿ ಮಾತ್ರ ಅಲ್ಲ, ಮಗುವಿನ ಜೀವ ಕೂಡ ಉಳಿಸಿಕೊಟ್ಟಿದೀನಿ. ಅವರು ಈ ವಿಷಯ ನಿಮ್ಗೆ ಹೇಳೇ ಇಲ್ವಾ? ನಾನು ಉಳಿಸಿರೋದು ಒಂದಲ್ಲ ಎರಡು ಜೀವ. ಡಾ. ಕುಲಕರ್ಣಿಯವರು ಮತ್ತೆ ಸ್ಪಷ್ಟಪಡಿಸಿದ್ದರು. ಮಗುವಾ? ಯಾವ ಮಗು? ಅವನಿಗೆ ಅರ್ಥವೇ ಆಗಿರಲಿಲ್ಲ. ಅಲ್ಲಾರೀ, ಅದನ್ನು ನಾನು ನಿಮ್ಗೆ ಹೇಳ್ಬೇಕಾ? ನಿಮ್ಮ ಹೆಂಡ್ತಿ ಪ್ರೆಗ್ನೆಂಟ್ ಅಂದ್ರೆ ಅದು ನಿಮ್ಗೆ ಗೊತ್ತಿಲ್ವಾ ಅಂದ್ರೆ? I can't believe it. ಅತ್ಯಾಶ್ಚರ್ಯದಿಂದ ಅವನನ್ನೇ ನೋಡುತ್ತಾ ಮತ್ತೆ ಪ್ರಶ್ನಿಸಿದ್ದರು. ಅವನು ಏನೊಂದೂ ಅರ್ಥವೇ ಆಗದೆ ಅಯೋಮಯ ಸ್ಥಿತಿಯಲ್ಲಿದ್ದ. ನಿಮ್ಮ ಹೆಂಡ್ತಿ ಹೊಟ್ಟೆಯಲ್ಲಿ ನಿಮ್ಮ ಮಗು ಬೆಳೀತಾ ಇದೆ. ನಿಮ್ಮ ಪತ್ನಿ ಈಗ ಪ್ರೆಗ್ನೆಂಟ್ ಆಗಿದ್ದಾರೆ. ಒಂದಲ್ಲ ಎರಡು ಜೀವವಿದೆ ಅಂತ ಗೊತ್ತಾಯ್ತು. She is pregnant. ನಾನೇ ನಿಮ್ಗೆ ಮೊದಲು ಸಿಹಿ ಸುದ್ದಿ ಹೇಳ್ತಾ ಇದೀನಾ? ಕಂಗ್ರಾಟ್ಸ್ ಭವಿಷ್. ನಂಗೆ ಡಬಲ್ ಪೇಮೆಂಟ್ ಮಾಡ್ಬೇಕು ಅವರು ಅವನನ್ನು ಛೇಡಿಸುತ್ತಾ ಹೇಳಿದರು. ಈಗ ಅವನ ಮುಖದಲ್ಲಿ ತುಸು ಬದಲಾವಣೆ ಕಾಣಿಸಿತು. Thank you doctor, thank you so much. I am so happy today. ನಂಗೆ ಪ್ರಮೋಷನ್ ಸಿಗುತ್ತೆ ಅಂದ್ರೆ ಅದಕ್ಕಿಂತ ಹೆಚ್ಚಿನ ಖುಷಿ ಬೇರೊಂದಿಲ್ಲ. ಮುಖದಲ್ಲಿ ಆ ಪ್ರಸನ್ನಭಾವ ಕಾಣಿಸಿತು. ನಿಮ್ಮ ಫೀಸ್ ಖಂಡಿತ ನಿಮ್ಮ ಕೈ ಸೇರುತ್ತೆ ಅವರಿಗೆ ಭರವಸೆಯನ್ನಿತ್ತಿದ್ದ ಭವಿಷ್. ಅವರು ಅತ್ಯಾಶ್ಚರ್ಯದಿಂದ ನಿಜವಾಗ್ಲೂ ನಿಮ್ಗೇನೂ ಗೊತ್ತಿಲ್ವಾ? ನಿನ್ನೆಯಿಂದ ಸಾಲಿಡ್ ಫುಡ್ ಕೊಡೋಕೆ ಶುರುಮಾಡಿದಾಗ ತಿಂದಿದ್ದೆಲ್ಲ ವಾಂತಿಯಾಯಿತಲ್ಲ, ನಮ್ಗೆ ಡೌಟ್ ಬಂತು. ನಮ್ಮ ಲೇಡಿ ಡಾಕ್ಟರ್ ನಿಮ್ಮ ಮಿಸೆಸ್ನ ಪ್ರಶ್ನಿಸಿದಾಗ ಅವರ ಪೀರಿಯಡ್ಸ್ ಮುಂದೆ ಹೋಗಿದೆ ಅಂತ ಹೇಳಿದ್ರು. ಅವರಿಗೆ ಡೌಟ್ ಇತ್ತು ಅನ್ಸುತ್ತೆ. ಇಂತಹ ಸಿಹಿ ಸುದ್ದಿನ ಮೊದ್ಲು ಹೆಂಡ್ತಿನೇ ಅಲ್ವಾ ಗಂಡನಿಗೆ ಹೇಳೋದು? ಅವರ ಯೂರಿನ್ ಟೆಸ್ಟ್ ಮಾಡಿದ್ವಿ. ರಿಪೋರ್ಟ್ ಪಾಸಿಟಿವ್ ಬಂದಿದೆ. 6 ವಾರಗಳು ಕಳೀತು ಅನ್ಸುತ್ತೆ. ನಮ್ಮ ಗೈನಿಕಾಲಜಿಸ್ಟ್ ಡಾ. ಪುಷ್ಪಾ ಅವರು ಹೇಳಿದ್ರು. ಯಾಕೆ, ನೀವು ಇದುವರೆಗೂ ಯಾವ ಡಾಕ್ಟರ್ ಹತ್ರಾನೂ ಹೋಗಿಲ್ವಾ? ಇಲ್ಲ, ನಂಗೇನೂ ಹೇಳೇ ಇಲ್ಲ. ಎಂತಹ ಸಿಹಿ ಸುದ್ದಿ! ಈ ಸುದ್ದಿಯನ್ನು ತನ್ನ ಪತ್ನಿಯೇ ತನ್ನ ಬಳಿ ಹೇಳಿದ್ದರೆ ಅವನಿಗೆ ಸ್ವರ್ಗವೇ ಧರೆಗಿಳಿದಷ್ಟು ಆನಂದವಾಗುತ್ತಿತ್ತು. ತನ್ನಿಂದ ಅವಳು ವಿಷಯ ಮುಚ್ಚಿಟ್ಟಿದ್ದು ಅವನ ಮನಸ್ಸಿಗೆ ತುಸು ನೋವಾಯಿತು. ಅವನು ನಿಂತಲ್ಲೇ ಶಿಲೆಯಂತೆ ನಿಂತಿದ್ದು ಕಂಡು ಅವರು ಮತ್ತೆ ಅವನನ್ನು ಎಚ್ಚರಿಸಿದ್ದರು. ನೀವೆಲ್ಲ ಈಗಿನ ಜನರೇಷನ್ನ ಹುಡುಗರು. ಮದುವೆ ಆಗುವ ಮೊದ್ಲೇ ಇಂಥ ವಿಷಯಗಳೆಲ್ಲ ಪರಸ್ಪರ ಚರ್ಚೆ ಆಗಿರುತ್ತೆ. ಈಗೆಲ್ಲ ಪ್ಲಾನ್ ಮಾಡ್ಕೊಂಡು ಮಕ್ಕಳನ್ನ ಮಾಡ್ಕೋತಾರೆ. ಯಾಕ್ರೀ, ನಿಮ್ಗೆ ಇಷ್ಟು ಬೇಗ ಮಗು ಆಗೋದು ಇಷ್ಟ ಇರ್ಲಿಲ್ವಾ? ಅದಕ್ಕೇ ಇರ್ಬೇಕು ನಿಮ್ಮ ಮಿಸೆಸ್ ಈ ವಿಷಯ ನಿಮ್ಮಿಂದ ಮುಚ್ಚಿಟ್ಟಿದ್ದು. ಡಾ. ಕುಲಕರ್ಣಿಯವರು ಹೇಳಿದ ಸಿಹಿ ಸುದ್ದಿಗಳನ್ನು ಕೇಳಿ ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ನಂಬಲೇ ಸಾಧ್ಯವಾಗುತ್ತಿಲ್ಲ. ಅವನು ಬಿಟ್ಟ ಕಣ್ಣಿಂದ ಅವರನ್ನೇ ನೋಡುತ್ತಾ ನಿಂತಿರಲು ಅವನ ತುಟಿಯಂಚಿನಲ್ಲಿ ನಸು ನಗು ಕಾಣುತ್ತಲೇ ನಾನು ಹೇಳಿದ್ದು ಸರಿ ತಾನೆ? ನಂಗೆ ಡಬಲ್ ಪೇಮೆಂಟ್ ಬೇಕು. ನಿಮಗೆ ಸಿಹಿ ಸುದ್ದಿ ಹೇಳಿದ ಮೇಲಾದ್ರೂ ನಂಗೆ ಅಟ್ಲೀಸ್ಟ್ ಬಾಯಿತುಂಬ thanks ಕೂಡ ಹೇಳ್ತಾ ಇಲ್ವಲ್ರೀ?
ಡಾಕ್ಟರ್ ಕುಲಕರ್ಣಿ ಅವರು ಅವನು ಬಿಟ್ಟ ಬಾಯಿಯನ್ನು ಹಾಗೇ ಬಿಟ್ಟು ನಿಂತಿದ್ದನ್ನು ಕಂಡು ರೇಗಿಸಿದ್ದರು. ವೈದ್ಯರಿಂದ ಬೀಳ್ಕೊಟ್ಟವನು ನೇರವಾಗಿ ರೂಮ್ಗೆ ಬಂದಿದ್ದ. ಅವಳು ಬೆಚ್ಚಗೆ ಹೊದೆದು ಸಿಹಿ ನಿದ್ದೆಯಲ್ಲಿದ್ದಳು. ಎಬ್ಬಿಸುವ ಮನಸಾಗದೆ ಹಾಗೇ ಹೊರಗೆ ಹೋಗಿ ನಿಂತು ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ, ಸರ್, ಸುಮಿತ್ರಮ್ಮ ಅವರು ಕಮಲಾಪುರಕ್ಕೆ ಅವರ ತವರು ಮನೆಗೆ ಹೋಗಿದ್ದಾರಂತೆ ನನ್ನ ಮಿಸೆಸ್ ಹೇಳಿದ್ಲು. ಇದರಿಂದ ನಿಮ್ಮ ಇನ್ವೆಸ್ಟಿಗೇಷನ್ಗೆ ಏನಾದರೂ ಹೆಲ್ಪ್ ಆಗುತ್ತೇನೋ ಎಂದು ಹೇಳಿದಾಗ ಅತ್ತ ಕಡೆಯಿಂದ ಇನ್ಸ್ಪೆಕ್ಟರ್ ಸತೀಶ್ ಅವರು, ಇಲ್ಲ ಸರ್, ಅವರು ಕಮಲಾಪುರಕ್ಕೆ ಹೋಗೇ ಇಲ್ಲ. ಹಾಗಂತ ನಿಮ್ಮ ಹತ್ರ ಸುಳ್ಳು ಹೇಳಿದ್ದಾರೆ. ನಿಮ್ಮ ಡ್ರೈವರ್ ಹೆಂಡತಿ ಹತ್ರ ಕೂಡ ನಾನು ಕಮಲಾಪುರಕ್ಕೆ ಹೋಗ್ತೀನಿ ಅಂತ ಹೇಳಿದಾರಂತೆ. ಇವತ್ತು ಈಗ ತಾನೇ ನಂಗೊಂದು ಸ್ಯಾಡ್ ನ್ಯೂಸ್ ಬಂತು. ಅದು ನಿಮ್ಮ ಅಡುಗೆಯ ಸುಮಿತ್ರಮ್ಮನವರು ಅವರ ಮನೆಯಲ್ಲೇ ಇದ್ರು, ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಅದು ನಿಜವಾಗಿಯೂ ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಗೊತ್ತಾಗ್ತಿಲ್ಲ. ಮುಂದೆ ತನಿಖೆಯಲ್ಲಿ ಗೊತ್ತಾಗಬೇಕು. ಸುಮಿತ್ರಮ್ಮನವರು ಸುಮಾರು ವರ್ಷಗಳಿಂದ ಅವರ ಮನೆಯಲ್ಲೇ ಕೆಲಸಕ್ಕಿದ್ದರು. ಆ ಸುದ್ದಿ ಕೇಳಿ ಅವನ ಆತಂಕ ಮತ್ತೂ ಜಾಸ್ತಿಯಾಯಿತು. ಅಂದರೆ ಅವರಿಗೂ ಆ ಕೊಲೆಗಾರರಿಗೂ ಏನೋ ಸಂಬಂಧವಿದೆಯಾ? ಅದೇ ಕಾರಣಕ್ಕೆ ಅವರನ್ನು ಕೊಲೆ ಮಾಡಲಾಗಿದೆಯಾ? ಮನದಲ್ಲೇ ಹೇಳಿಕೊಂಡ ಭವಿಷ್. ಮೊದಲೇ ಆಘಾತಗೊಂಡಿರುವ ಸುಪ್ತಾಗೆ ಆ ವಿಷಯವನ್ನು ತಿಳಿಸಲು ಹೋಗಲಿಲ್ಲ ಭವಿಷ್. ಅವನು ನಿಧಾನವಾಗಿ ರೂಮೊಳಗೆ ಬಂದಿದ್ದ. ಮಗುವಿನಂತೆ ಮಲಗಿ ನಿದ್ರಿಸುತ್ತಿರುವ ಅವಳ ಹೊಟ್ಟೆಯೊಳಗೆ ತನ್ನ ಮುದ್ದು ಕಂದ. ತಾನೀಗ ತಂದೆಯಾಗುತ್ತಿದ್ದೇನೆ. ಆ ಸಂತೋಷದ ಕ್ಷಣಗಳನ್ನು ಪತ್ನಿಯೊಂದಿಗೆ ಹಂಚಿಕೊಳ್ಳಬೇಕು ಎಂಬ ಮಹದಾಸೆ ಅವನಿಗುಂಟಾಗಿತ್ತು. ಅವಳ ಹೊಟ್ಟೆಯಲ್ಲಿರುವ ತನ್ನ ಮುದ್ದು ಕಂದನನ್ನು ಸ್ಪರ್ಶಿಸುವ ಆಸೆ ಹತ್ತಿಕ್ಕಿಕೊಳ್ಳಲಾರದೆ ಅವಳ ಸಮೀಪ ಬಂದಿದ್ದ ಭವಿಷ್. ಹಾಗಾದರೆ ಸುಮಿತ್ರಮ್ಮನವರದು ಕೊಲೆಯೇ ಅಥವಾ ಅವರು ಭಯಗೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ? ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.